ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತೈದು ಆಗಸ್ಟ್ ತಿಂಗಳಿನ ಸಿಂಹ ರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ರಾಶಿಯನ್ನ ಬದಲಾವಣೆ ಮಾಡ್ಕೊತಾ ಇದ್ದಾರೆ, ಆ ಏನು ಗ್ರಹ ಸಂಚಾರ ಏನು ಬದಲಾವಣೆ ಆಗ್ತಿದೆಯಲ್ಲ, ಅದರಿಂದ ಏನಾದರೂ ಸಿಂಹ ರಾಶಿಯವರಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆಯಾ, ಅಂದರೆ ಅನುಕೂಲತೆ ಇದೆಯೋ ಅನಾನುಕೂಲತೆ ಇದೆಯೋ, ಸೊ ಅದನ್ನು ಸ್ವಲ್ಪ ನೋಡ್ಕೊತಾ ಹೋಗೋಣ. ಮೊದಲನೇದಾಗಿ ತಿಂಗಳಿನಲ್ಲಿ ನೋಡಿ ಗ್ರಹ ಸಂಚಾರ ಈ ಥರ ಇದೆ. ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ವಕ್ರ ಮಾರ್ಗದಲ್ಲಿ ಮೀನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹ ರಾಶಿಯಲ್ಲಿ ಸಂಚಾರ, ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ, ಕುಜ ಕುಜಗ್ರಹದ ಒಂದು ರಾಶಿ ಬದಲಾವಣೆ ಆಗ್ತಿದೆ ಈ ತಿಂಗಳಿನಲ್ಲಿ. ಕುಜ ಕನ್ಯಾ ರಾಶಿಯಲ್ಲಿ ಈ ತಿಂಗಳು ಪೂರ್ತಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಬುಧ ಕೂಡ ಆಗಸ್ಟ್ ಹನ್ನೊಂದನೇ ತಾರೀಕಿನ ತನಕ ವಕ್ರ ಮಾರ್ಗದಲ್ಲಿ ಸಂಚಾರ ಮಾಡ್ತಾ ಆಗಸ್ಟ್ ಹನ್ನೊಂದನೇ ತಾರೀಕಿನಿಂದ ಅವರು ವಕ್ರ ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಇನ್ನು ಶುಕ್ರ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿನ ತನಕ ಮಿಥುನ ರಾಶಿಯಲ್ಲಿ ಸಂಚಾರ, ನಂತರ ಕರ್ಕಾಟಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಸೂರ್ಯ ಆಗಸ್ಟ್ ಹದಿನಾರನೇ ತಾರೀಕಿನ ತನಕ ಕರ್ಕಾಟಕ ರಾಶಿಯಲ್ಲಿ ಸಂಚಾರ, ನಂತರ ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಸಿಂಹ ರಾಶಿಯವರಿಗೆ. ಅದಕ್ಕೂ ಮುನ್ನ ಸ್ನೇಹಿತರೆ, ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಸೊ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ ನನಗೆ ಮತ್ತಷ್ಟು ಹುಮ್ಮಸ್ಸು ಕೊಡ್ತಾ ಹೋಗುತ್ತೆ, ಮತ್ತಷ್ಟು ಒಳ್ಳೆಯ ಕಂಟೆಂಟ್ ಇರ್ತಕ್ಕಂತಹ ವಿಡಿಯೋಗಳನ್ನು ನಾನು ನಿಮಗೆ ನೀಡ್ತಾ ಹೋಗ್ತೇನೆ. ಹಾಗೂ ಸ್ನೇಹಿತರೆ, ಮತ್ತೊಂದು ಕಿವಿ ಮಾತು, ಇದು ಸುಮ್ಮನೆ ಏನೋ ಒಂದು ನಿಮಗೆ ಏನೋ ಒಂದು ಕೊರಿತಾ ಇದ್ದಾರೆ ಅಥವಾ ಇನ್ನೊಂದು ಇನ್ನೊಂದು ತಪ್ಪಾಗಿ ಭಾವಿಸಬೇಡಿ, ನೀವು ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶ ಆಗಿರುತ್ತೆ ಇದರ ಹಿಂದೆ. ನೋಡಿ, ಎಲ್ಲರೂ ಕೂಡ ರಾಶಿ ಫಲಿತಾಂಶ ರಾಶಿ ಫಲಿತಾಂಶ ಅಂತ ತುಂಬ ಜನ ರಾಶಿ ಅಂತಲೇ ಮೇನ್ ತಿಳ್ಕೊಂಡಿರ್ತಾರೆ, ರಾಶಿ ಮೇಲೇ ನಮ್ಮ ಜೀವನ ಅಂತ ತಿಳ್ಕೊಂಡ್ಬಿಟ್ಟಿರ್ತಾರೆ. ಅದು ತಪ್ಪು ಕಲ್ಪನೆ ಆ್ಯಕ್ಚುಲಿ. ರಾಶಿ ಅಂದರೆ ನಮ್ಮ ಮನಸ್ಸು, ನಾವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಏನಿದೆ ಅದು ತುಂಬ ಇಂಪಾರ್ಟೆಂಟು. ಆ ಒಂದು ಟೈಮ್ನಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿದ್ದಾರೆ, ಅಷ್ಟಕವರ್ಗ ಬಿಂದುಗಳು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಪ್ಲಾನೆಟ್ ಸ್ಟ್ರೆಂತ್ ಎಷ್ಟಿದೆ, ದಶಾಭುಕ್ತಿ ದಶಾಭುಕ್ತಿ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಸಿಂಹರಾಶಿಯಲ್ಲಿ ಮಘ ನಕ್ಷತ್ರ ಇದೆ. ಮಘ ನಕ್ಷತ್ರ ಅಂದರೆ ಕೇತು ನಕ್ಷತ್ರ ಆಗುತ್ತೆ.
ಮಗ ನಕ್ಷತ್ರಕ್ಕೆ ಅಧಿಪತಿ ಕೇತು ಆಗ್ತಾರೆ. ಕೇತು ಮಹಾದಶೆಯಲ್ಲಿ ಅವ್ರು ಹುಟ್ಟುತ್ತಾರೆ. ಮಗ ನಕ್ಷತ್ರದಲ್ಲಿ ಏನಾದರೂ ಅವ್ರು ಹುಟ್ಟಿದ್ರೆ ಕೇತು ಮಹಾದಶ ಪ್ರಾರಂಭ ಆಗುತ್ತೆ. ಕೇತು ಆದ್ಮೇಲೆ ಶುಕ್ರ ಮಹಾದಶ, ಶುಕ್ರ ಮಹಾದಶ ಇಪ್ಪತ್ತು ವರ್ಷ ಇರುತ್ತೆ. ಅದಾದ್ಮೇಲೆ ಸೂರ್ಯ ಮಹಾದಶ ಆರು ವರ್ಷ ಇರುತ್ತೆ. ಅದಾದ್ಮೇಲೆ ಚಂದ್ರ ಮಹಾದಶ ಹತ್ತು ವರ್ಷ ಇರುತ್ತೆ. ಅದಾದ್ಮೇಲೆ ಕುಜ ಮಹಾದಶ ಏಳು ವರ್ಷಗಳ ಕಾಲ ಇರುತ್ತೆ. ಅದಾದ ನಂತರ ರಾಹು ಮಹಾದಶ, ಅದಾದ ನಂತರ ಗುರು ಮಹಾದಶ. ಈ ಥರ ಒಂದೊಂದೇ ದಶ ಬಂದಾಗ ಆ ಒಂದು ಗ್ರಹ ಚೆನ್ನಾಗಿಲ್ಲ ಅಂತಂದ್ರೆ ಆ ದಶಾ ಪೂರ್ತಿ ಕೂಡ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಫಲಿತಾಂಶಗಳನ್ನೇ ನಮಗೆ ನೀಡ್ತಾ ಇರುತ್ತೆ. ಸೊ ರಾಶಿ ಅಂದ್ರೆ ನಮ್ಮ ಮನಸ್ಸು, ದಶಾಭುಕ್ತಿ ಅಂದ್ರೆ ಇಷ್ಟೊತ್ತನಕ ಹೇಳಿದ್ನಲ್ಲ ಆ ದಶಾಭುಕ್ತಿ. ಈಗ ನಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಕನಸುಗಳು ಇರ್ತವೆ. ನಮ್ಮ ಮನಸ್ಸಿನಲ್ಲಿ ಏನೇನೋ ಅಂದ್ಕೊಂತೀವಿ. ಸೊ ನಾವು ಯಾರಾದ್ರೂ ಇಷ್ಟಪಡ್ತೀವಿ, ಅವ್ರನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂತೀವಿ, ಬಟ್ ಅದಾಗೋದಿಲ್ಲ. ನಿಮ್ಮ ಜಾತಕದಲ್ಲಿ ಏನಾದರೂ ನಿಮಗೆ ಆ ಥರ ಒಂದು ಗ್ರಹ ಸ್ಥಿತಿ ಇಲ್ಲ ಅಂದರೆ ಅದಾಗೋದಿಲ್ಲ, ನೀವು ಇಷ್ಟಪಟ್ಟಂಗೆ ಆಗೋದಿಲ್ಲ. ಸೊ ಅದಕ್ಕೆ ನಾವು ಸೊ ದಶಾಭುಕ್ತಿ ಇಂಪಾರ್ಟೆಂಟು. ನೀವು ಇಷ್ಟಪಟ್ಟಂಗೆ ಆಗಬೇಕು ಅಂದರೆ ದಶಾಭುಕ್ತಿ ಚೆನ್ನಾಗಿರಬೇಕು, ನಿಮ್ಮ ಜಾತಕದಲ್ಲಿ ಪಂಚಮ ಸ್ಥಾನ ಶುದ್ಧವಾಗಿರಬೇಕು. ನೀವು ಅನ್ಕೊಂತೀರ ಪೊಲೀಸ್ ಆಗಬೇಕು ಅಂತ ಅನ್ಕೊಂತೀರ, ಬಟ್ the ನಿಮ್ಮ ಜನ್ಮ ಜಾತಕದಲ್ಲಿ ಕುಜ ಬಲಿಷ್ಠ ಇಲ್ಲ ಅಂದರೆ ಪೊಲೀಸ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಡಾಕ್ಟರ್ ಆಗಬೇಕು, ಸರ್ಜನ್ ಆಗಬೇಕು ಅಂತ ಅನ್ಕೊಂತೀವಿ. ಡಾಕ್ಟರ್ಸ್ಗೆಲ್ಲ ಕುಜ, ಚಂದ್ರ ಈ ಎರಡು ಗ್ರಹಗಳು ತುಂಬ ಮುಖ್ಯವಾಗಿರ್ತಕ್ಕಂಥವು. ಈ ಎರಡು ಗ್ರಹಗಳು ತುಂಬ ಮುಖ್ಯವಾಗಿರ್ತಕ್ಕಂತಹ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ ಡಾಕ್ಟರ್ಸ್ಗೆ. I A S, I P ಎಸ್ಗೆಲ್ಲ ಸೂರ್ಯ ಚೆನ್ನಾಗಿರಬೇಕು. ಸೊ ಈ ಥರ ನಮಗೇನೇ ಒಂದು ಮನಸ್ಸಿನಲ್ಲಿ ಅಂದ್ಕೊಂತೀವಿ, ಅಂದ್ಕೊಂಡ ತಕ್ಷಣ ನಮ್ಮ ಕೆಲಸ ಆಗ್ತಾ ಇಲ್ಲ ಅಂದರೆ ನಾವು ಗೋಚಾರದಲ್ಲಿ ಈಗ ಗುರುಬಲ ಇದೆ, ಶನಿ ಬಲ ಇದೆ ಅಂತ ನಾವು ಹೇಳ್ತೀವಿ, ಗುರುಬಲ ಇದೆ ಅಂತ ಹೇಳ್ತೀವಿ. ಎಸ್, ಗುರುಬಲ ಇದೆ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಗುರುಬಲ ಶನಿ ಬಲ ಇದ್ದರೂ ಅಷ್ಟೊಂದು ಒಳ್ಳೆಯದಲ್ಲ, ಅಷ್ಟೊಂದು ಒಳ್ಳೇದಾಗಲ್ಲ. ಜಸ್ಟ್ ಬೇಸಿಗೆ ಕಾಲದಲ್ಲಿ ಮಳೆ ಬಂದು ಹೋದಂಗೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಈಗ ಆಗಸ್ಟ್ ತಿಂಗಳಿನಲ್ಲಿ ಸಿಂಹ ರಾಶಿಯವರಿಗೆ ನೋಡಿ, ಈ ತಿಂಗಳಿನಲ್ಲಿ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂದರೆ ಗುರು ಮತ್ತೆ ಶುಕ್ರ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮತ್ತು ಸ್ವಲ್ಪ ಜನವ ಇದು ಸಾರಿ ಆಗಸ್ಟ್ ಹದಿನಾರನೇ ತಾರೀಕಿನ ನಂತರ ಜನ್ಮರಾಶಿಗೆ ಸೂರ್ಯ ಬಂದಾಗ ಸ್ವಲ್ಪ ಸೂರ್ಯನ ಬಲ ಬರುತ್ತೆ. ಅಂದರೆ ಗುರುಬಲ ಮತ್ತು ಶುಕ್ರ ಬಲ ಸ್ವಲ್ಪ ನಿಮಗೆ ಸೇವ್ ಮಾಡ್ತಾ ಇದೆ ಅಂತ ಅರ್ಥ. ನೋಡಿ, ಮುಖ್ಯವಾಗಿ ಈ ಸಿಂಹರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಅಂತಹ ಒಂದು ತೊಂದರೆ ಇಲ್ಲ. ಯಾಕೆಂದರೆ ಗುರು ಬಲ ಇದೆ, ಶುಕ್ರನು ಕೂಡ ಚೆನ್ನಾಗಿದ್ದಾರೆ. ಆ ಉದ್ಯೋಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಇದ್ರೂ ಕೂಡ ಉದ್ಯೋಗದಲ್ಲಿ ನಿಮಗೆ ಸಫಲತೆ ಸಿಗ್ತಾ ಹೋಗುತ್ತೆ. ಯಾಕೆಂದರೆ ದಶಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಲಾಭ ಸ್ಥಾನದಲ್ಲಿರ್ತಕ್ಕಂಥದ್ದು ಒಳ್ಳೆಯದು, ಒಳ್ಳೆಯ ಯೋಗ.
ಆದರೆ ನಿಮಗೆ ದ್ವಿತೀಯ ಸ್ಥಾನದಲ್ಲಿ ಕುಜನ ಸಂಚಾರ, ಜನ್ಮರಾಶಿಯನ್ನು ಬಿಟ್ಟು ದ್ವಿತೀಯ ಸ್ಥಾನಕ್ಕೆ ಹೋದ್ರು, ಶನಿ ವೀಕ್ಷಣೆ ನೇರ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ. ಶನಿ ಅಷ್ಟಮ ಸ್ಥಾನದಲ್ಲಿ ಮತ್ತೆ ನಿಮಗೆ ದ್ವಿತೀಯ ಸ್ಥಾನದಲ್ಲಿ ಕುಜಗ್ರಹ ನೇರವಾಗಿ ನೋಡ್ತಾ ಇರೋದ್ರಿಂದ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ, ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ, ಕುಟುಂಬದಲ್ಲಿ ಸ್ವಲ್ಪ ಘರ್ಷಣೆ ವಾತಾವರಣ ಉಂಟಾಗ್ತಕ್ಕಂಥದ್ದು, ನಿಮ್ಮ ಮಾತು ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಆರೋಗ್ಯದ ವಿಚಾರದಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಆಮೇಲೆ ಉದ್ಯೋಗದಲ್ಲಿ ಸ್ವಲ್ಪ ಸ್ಟ್ರೆಸ್ ಏನಪ್ಪಾ ಅಂತ ಅನಿಸ್ತಾ ಹೋಗುತ್ತೆ. ಬಟ್ ಶುಕ್ರನ ಸಂಚಾರ ಚೆನ್ನಾಗಿರೋದ್ರಿಂದ ಅದರಿಂದ ಹೊರಗಡೆ ಬರ್ತೀರಾ. ಜಾಸ್ತಿ ನಿಮ್ಗೆ ಏನೋ ಒಂದು ಕೆಲಸ ಯಾರೋ ಒಬ್ರು ಬಂದು ನಿಮಗೆ ಎಕ್ಸ್ಟ್ರಾ ಕೆಲಸ ಹೇಳ್ತಾರೆ, ಮತ್ತೆ ಸ್ವಲ್ಪ ಹೊತ್ತಿಗೆ ಬೇಡ ಬಿಡಿ ನೀವು ಅಂತ ಹೇಳ್ಬಿಡ್ತಾರೆ. ಯಾಕೆಂದ್ರೆ ಬೇರೆ ಗ್ರಹಗಳು ಅಂದರೆ ದಶಮಾಧಿಪತಿ ಚೆನ್ನಾಗಿರೋದ್ರಿಂದ ಸೊ ನಿಮಗೆ ಸ್ಟ್ರೆಸ್ ಅಂತ ಏನಾದರೂ ಒಂದು ಕೆಲಸ ಬಂದು ಬಿದ್ದು ಬಿದ್ರೂ ಮತ್ತೆ ಅದರಿಂದ ಬೇಗನೆ ಹೊರಗಡೆ ಬರ್ತೀರಾ. ಮುಖ್ಯವಾಗಿ ಹಣಕಾಸು, ಹಣಕಾಸಿನ ವಿಚಾರದಲ್ಲಿ ಖರ್ಚುಗಳು ಜಾಸ್ತಿ ತೋರಿಸ್ತಾ ಇದೆ. ಜಾಸ್ತಿ ಖರ್ಚು ಮಾಡಬೇಕಾಗಿರುತ್ತೆ ಕುಟುಂಬದ ವಿಚಾರದಲ್ಲಿ, ಅನಗತ್ಯ ಪ್ರಯಾಣಗಳನ್ನು ಮಾಡಬೇಕಾಗುತ್ತೆ. ಈ ಸಮಯದಲ್ಲಿ ಸ್ವಲ್ಪ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡೋದು, ಅನಗತ್ಯ ಪ್ರಯಾಣಗಳನ್ನು ಮಾಡ್ತಕ್ಕಂಥದ್ದು ತಪ್ಪಿಸಿದ್ರೆ ತುಂಬ ಒಳ್ಳೆಯದು. ರೈತರಿಗೂ ಕೂಡ ಸಾಕಷ್ಟು ಕಷ್ಟಕರವಾಗಿರ್ತಕ್ಕಂತಹ, ಅಂದರೆ ಹಾರ್ಡ್ ವರ್ಕ್ ತುಂಬ ಜಾಸ್ತಿ ಆಗ್ತಕ್ಕಂಥದ್ದು, ಯಾವುದೋ ಒಂದು ಕೆಲಸ ಎಕ್ಸ್ಟ್ರಾ ಕೆಲಸ ಬಂದು ಮೈ ಮೇಲೆ ಬಿದ್ದುಬಿಡುತ್ತೆ, ಈ ಥರ ಸಿಚುಯೇಷನ್ ಜಾಸ್ತಿ ಇರ್ತಕ್ಕಂಥದ್ದು. ಮತ್ತು ಕುಟುಂಬದಲ್ಲಿ ಏನಾದರೂ ಒಂದು ಚಿಕ್ಕ ಪುಟ್ಟ ಒಂದು ಕೆಟ್ಟ ವಾರ್ತೆಗಳನ್ನು ಕೇಳ್ತಕ್ಕಂತಹ ಸಾಧ್ಯತೆ ಇರುತ್ತೆ ಈ ತಿಂಗಳಿನಲ್ಲಿ. ಹಣಕಾಸಿನ ವಿಚಾರದಲ್ಲಿ ಬರ್ತಕ್ಕಂಥ ಹಣಕಾಸಿನ ವಿಚಾರದಲ್ಲಿ ಬರ್ತಾನೆ ಇರುತ್ತೆ, ತೊಂದರೆ ಇಲ್ಲ, ನಿಮ್ಗೆ ಯಾವುದೋ ಒಂದು ರೂಪದಲ್ಲಿ ಹಣ ಬರ್ತಾ ಇರುತ್ತೆ. ಬಟ್ ಖರ್ಚುಗಳು ಜಾಸ್ತಿ ಇರುತ್ತೆ. ಹಲ್ಲಿನ ನೋವು, ಹಲ್ಲಿಗೆ ಸಂಬಂಧಪಡ್ತಕ್ಕಂಥ ನೋವು, ಮೌತ್ ಅಂದರೆ ಒಸಡಿನ ನೋವು, ಈ ಥರ ಸ್ವಲ್ಪ ಏನಾದರೂ ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಮತ್ತು ಈ ಒಂದು ಅಜೀರ್ಣತೆ, ಹೊಟ್ಟೆ ನೋವಿಗೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾಭಂಗ ಹೆಚ್ಚಾಗ್ತಕ್ಕಂಥದ್ದು, ಸ್ವಲ್ಪ ಎಲ್ಲ ಒಂದು ಕಡೆ ಟೆನ್ಷನ್ನು, ಯಾವುದೋ ಒಂದು ವಿಚಾರದಲ್ಲಿ ಭಯ ಹೆಚ್ಚಾಗ್ತಕ್ಕಂಥದ್ದು. ಆದರೆ ಇವೆಲ್ಲನೂ ಜಾಸ್ತಿ ಇದ್ರೂ ಕೂಡ ನಿಮ್ಗೆ ಭಯ ಇರುತ್ತೆ, ಮತ್ತು ಖರ್ಚುಗಳು ಇರುತ್ತೆ, ಎಲ್ಲ ಒಂಥರ ಸ್ವಲ್ಪ ಏನೋ ಒಂದು ಭಯ ಜಾಸ್ತಿ ಆಗ್ತಕ್ಕಂಥದ್ದು, ಈ ಥರ ಇರ್ಸು ಮುರ್ಸು ಇದ್ರೂ ಕೂಡ ನಿಮಗೆ ಗುರುಬಲ ಅನ್ನೋದು, ಶುಕ್ರಬಲ ಅನ್ನೋದು ಇರೋದ್ರಿಂದ ಸ್ವಲ್ಪ ಒಳ್ಳೆಯದು, ಸ್ವಲ್ಪ ತೊಂದರೆಯಿಂದ ಹೊರಗಡೆ ಬರೋದಕ್ಕೆ ಅವಕಾಶ ಸಿಗ್ತಾ ಹೋಗುತ್ತೆ ಅಂತ ಅರ್ಥ. ಸೊ ಸಿಂಹರಾಶಿಯವರಿಗೆ ಸಾಕಷ್ಟು ವಿಧದಲ್ಲಿ ಸ್ವಲ್ಪ ತೊಂದರೆಗಳು ಬಂದಂಗೆ ಬಂದ್ರೂ ಬಟ್ ಲಾಭಸ್ಥಾನದಲ್ಲಿ ಗುರು ಮತ್ತು ಶುಕ್ರನ ಸಂಚಾರದಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅರ್ಥ. ಸ್ವಲ್ಪ ಪತಿ ಅಥವಾ ಪತ್ನಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗ್ತಕ್ಕಂಥದ್ದು, ಇದು ಸ್ವಲ್ಪ ತೊಂದರೆಗಳಿಗೆ ಕಾಣಿಸ್ತಾ ಇರುತ್ತೆ. ಮತ್ತು ಹಣ ಜಾಸ್ತಿ ಖರ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಈ ಸಿಂಹರಾಶಿಯವರು ಪ್ರತಿನಿತ್ಯ ನೋಡಿ, ಆಮೇಲೆ ಈ ಒಂದು ಸಿಂಹರಾಶಿಯವರಿಗೆ ಹೊಸದಾಗಿ ಕೆಲಸ ಮಾಡಬೇಕು, ಕೆಲಸ ನಾನು ರಿಸೈನ್ ಮಾಡಿಬಿಟ್ಟು ಬೇರೆ ಕೆಲಸ ಹುಡುಕ್ಬೇಕು, ಈ ಥರ ಎಲ್ಲ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಇರೋ ಕೆಲಸನ ಕರೆಕ್ಟಾಗಿ ಮಾಡ್ಕೊತಾ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ಸಮಯದಲ್ಲಿ ಹೊಸ ಕೆಲಸಕ್ಕೆ ಕೈ ಹಾಕೋದು, ಹೊಸ ಬಿಸ್ನೆಸ್ಗೆ ಕೈ ಹಾಕೋದು, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಾಪರ್ಟಿ ಏನಾದರೂ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಶ್ಯೂರಿಟಿ ಸಂತಕಗಳು ಅಥವಾ ಇನ್ನೊಂದು ಇನ್ನೊಂದು ಅಂದರೆ ಪ್ರಾಪರ್ಟಿ ವಿಚಾರದಲ್ಲಿ ಏನಾದರೂ ಮತ್ತೆ ನಾನು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು, ಇದರಲ್ಲೆಲ್ಲ ಸ್ವಲ್ಪ ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಈ ಸಿಂಹರಾಶಿಯವರು ಪ್ರತಿನಿತ್ಯ ಸೂರ್ಯ ನಮಸ್ಕಾರ, ಆದಿತ್ಯ ಹೃದಯ ಪಾರಾಯಣ ಮಾಡ್ಕೊಳ್ತಕ್ಕಂಥದ್ದು ತುಂಬ ಉತ್ತಮವಾಗಿರ್ತದೆ. ಮತ್ತು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊತ ಬನ್ನಿ. ಮತ್ತು ಕಾಲಭೈರವೇಶ್ವರನಿಗೆ ಕಾಲಭೈರವೇಶ್ವರ ಸ್ವಾಮಿಗೆ ಕೆಂಪು ಹೂವಿನಲ್ಲಿ ಜಾಸ್ತಿ ಪೂಜೆ ಮಾಡ್ಕೊತ ಬರೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.